ನಾಡಹಬ್ಬ ದಸರಾ ಉದ್ಘಾಟನೆಯನ್ನು ಬಾನು ಮುಷ್ತಾಕ್ ಅವರಿಂದ ಮಾಡಿಸುವ ರಾಜ್ಯ ಸರ್ಕಾರದ ನಿರ್ಧಾರವನ್ನು ವಿರೋಧಿಸಿ ಶಿಡ್ಲಘಟ್ಟ ತಹಸೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಸೀಕಲ್ ಆನಂದ್ ಗೌಡ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರ ಓಟಿಗಾಗಿ ಮುಸ್ಲಿಂ ಸಮುದಾಯವನ್ನು ಸಂತೃಪ್ತಿಪಡಿಸುವ ಭರದಲ್ಲಿ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತಿದೆ. ಕಾರ್ಮಿಕ ಕೇಂದ್ರಗಳ ಮೇಲೆ ಗದಾಪ್ರಹಾರ ನಡೆಸಿ ಹಿಂದೂ ವಿರೋಧಿ ಮನೋಭಾವ ಪ್ರದರ್ಶಿಸುತ್ತಿದ್ದಾರೆ. ಚುನಾವಣೆಯಲ್ಲಿ ರಾಜಕಾರಣ ಮಾಡಿ, ಆದರೆ ಹಿಂದೂ ಧರ್ಮ, ಧಾರ್ಮಿಕ ಕೇಂದ್ರ, ಸಂಪ್ರದಾಯ, ಆಚಾರ ವಿಚಾರಗಳಲ್ಲಿ ರಾಜಕಾರಣ ಮಾಡಬೇಡಿ. ನೀವು ಮಾಡುತ್ತಿರುವ ಹಿಂದೂ ವಿರೋಧಿ ಕೃತ್ಯಗಳಿಗೆ ಈ ರಾಜ್ಯದ ಜನತೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಎಚ್ಚರಿಕೆ ನೀಡಿದರು.
ಸ್ಥಳದವರೆಗೂ ಹೋಗ್ತಾ ಇದ್ವಿ. ಏನಕ್ಕೆ? ಧರ್ಮವನ್ನು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು. ನೀವೇನ್ ಮಾಡ್ತಾ ಇದ್ರಿ? ಮನೆಗಳಲ್ಲಿ ಕೂತ್ಕೊಂಡು ರಾಜಕಾರಣ ಮಾಡ್ತಾ ಇದ್ರಿ. ಕಿಟಕಿಯಲ್ಲಿ ನಿಂತ್ಕೊಂಡು ನೋಡಿದ್ ನಿಮ್ಗೇನು ಮಾನ ಮರ್ಯಾದೆ ಇದೆಯಾ? ಧರ್ಮ ಅಂತ ಹೇಳಿದಾಗ ನಿಮ್ಗೇನು ಮಾನ ಮರ್ಯಾದೆ ಇದ್ರೆ ಹೊರಗಡೆ ಬಂದು ಮಾತಾಡ್ರಿ. ಆಯ್ತು, ನೀವು ಮುಸಲ್ಮಾನರನ್ನೇ ಇಟ್ಕತ್ತೀರಿ, ಎಲೆಕ್ಷನ್ ಟೈಮಲ್ಲಿ ಅವ್ರ ಹತ್ರನೇ ಓಟ್ ಹಾಕ್ಸ್ಕತ್ತೀರಿ, ಅವ್ರ ಕಾಲ್ಗಳೆಗಡೆ ದೂರ್ತೀರಿ ಅಂತ ಹೇಳಿ ಎಲೆಕ್ಷನ್ ಟೈಮಲ್ಲಿ ಆಗ ರಾಜಕಾರಣ ಮಾಡಿ. ಇವತ್ತು ಧರ್ಮ ಅಂತ ಬಂದಾಗ ನಿಮ್ಮ ರಕ್ತದಲ್ಲಿ ಧರ್ಮ ಅಂತ ಇದ್ದು, ನಿಮ್ಮ ಹಿಂದುತ್ವ ಅಂತ ಇದ್ದು, ನೀವು ಹಿಂದೂಗಳಿಗೆ ಹುಟ್ಟಿದ್ರೆ ಹೊರಗಡೆ ಬನ್ನಿ. ಶಿಡ್ಲಘಟ್ಟದಲ್ಲಿ ಇವತ್ತಿನ ಇವತ್ತಿನ ದಿವಸ ಯಾರೊಬ್ರು ಧ್ವನಿ ಎತ್ತಾ ಇಲ್ಲ. ನಮ್ಗೆ ನೋವಿದೆ ಅದು. ನಾವು ಹಿಂದೂಗಳಿಗೂ ನೇರವಾಗಿ ಹೇಳ್ತೀರಿ, ಹಿಂದೂಗಳೇನು ನಿದ್ದೆ ಮಾಡ್ತಾ ಇದ್ದೀರಾ? ನಿಮಗೂ ಮಾನ ಮರ್ಯಾದೆ ಇದೆಯಾ? ಮನೆಗೆ ಬೆಂಕಿ ಬೀಳೋ ಟೈಮು ದೂರ ಇಲ್ಲ. ಹಂಗಾಗ್ಬಿಟ್ಟು ಇವತ್ತಿನ ದಿವಸ ಏನು ನಿದರ್ಶನಗಳು ನಮ್ಮ ಮುಂದ್ಗಡೆ ಧರ್ಮಸ್ಥಳ, ತಾಯಿ ಚಾಮುಂಡೇಶ್ವರಿ, ಇಂಥ ನಿದರ್ಶನಗಳು ಏನು ಬರ್ತಾ ಇದೆಯೋ ಆ ನಿದರ್ಶನಗಳನ್ನ ಇಟ್ಕೊಂಡು ದಯಮಾಡಿ ಇವತ್ತಿನ ದಿವಸ ಹೊರಗಡೆ ಬನ್ನಿ. ಏನೆಲ್ಲ ಈ ತರದ ಅನಾಹುತಗಳಾಗ್ತಾ ಇದೆಯೋ ಅದನ್ನ ಕಡಿವಾಣ ಹಾಕ್ತಕ್ಕಂಥದ್ದು ಮೊದಲೇ ಶುರು ಶುರುನಲ್ಲೇ ನಾವು ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಬುಡಕ್ಕೆ ಬೆಂಕಿ ಬೀಳ್ತದೆ. ಏನು ಬಾನು ಮುಸ್ತಾಕ್ ಅವರು ದಸರಾ ಉದ್ಘಾಟನೆಗೆ ಕರೆದಿದ್ದಾರೆ, ಅವರು ನಮ್ಮ ಸಂಸ್ಕೃತಿಯ ಪ್ರಕಾರ, ನಮ್ಮ ಧರ್ಮದ ಪ್ರಕಾರ ಹೆಣ್ಣು ಮಗಳಾಗಿ ಬಂದು ಉದ್ಘಾಟನೆ ಮಾಡಿದ್ರೆ ಸರಿ, ಇಲ್ಲ ಅವರು ಅದಕ್ಕೆ ಉತ್ತರ ಕೊಡಬೇಕು, ಸಮಜಾಯಿಷಿ ಕೊಡಬೇಕು. ನಾನು ಬರ್ತೇನೆ, ನನ್ನ ಹಣೆಯಲ್ಲಿ ಕುಂಕುಮ ಇಡ್ತೀನಿ, ನಾನು ಪುಷ್ಪಾರ್ಚನೆ ಮಾಡ್ತೀನಿ, ಬಂದು ಉದ್ಘಾಟನೆ ಮಾಡ್ತೀನಿ, ತಾಯಿ ಚಾಮುಂಡೇಶ್ವರಿಗೆ ನಮಸ್ಕಾರ ಮಾಡ್ತೀನಿ ಅಂತ ಹೇಳಿದ್ರೆ ನಾವು ಅವ್ರನ್ನ ಸ್ವಾಗತ ಮಾಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಧರ್ಮಸ್ಥಳ ಚಲೋ, ಧರ್ಮ ಯುದ್ಧ, ಅದೇ ರೀತಿಯಾಗಿ ನಾವು ಚಾಮುಂಡಿ ಚಲೋನೂ ಮಾಡ್ತೀವಿ.
ಹಿಂದೂಗಳು ಧರ್ಮಕ್ಕೆ ಧಕ್ಕೆ ಬಂದಾಗ, ನಮ್ಮ ಶ್ರದ್ಧಾ ಕೇಂದ್ರ, ಧಾರ್ಮಿಕ ಕೇಂದ್ರಕ್ಕೆ ಅಪಚಾರ ಆದಾಗ ಎದ್ದು ನಿಲ್ಲಬೇಕು. ಯಾವುದೇ ಪಕ್ಷ, ಯಾವುದೇ ಜಾತಿಯಲ್ಲಿರಲಿ, ಎಲ್ಲರೂ ಹಿಂದೂಗಳೇ. ಹಿಂದೂ ಧರ್ಮವನ್ನು, ಹಿಂದೂ ಧಾರ್ಮಿಕ ಕೇಂದ್ರವನ್ನು ಹಿಂದೂಗಳಲ್ಲದೆ ಇನ್ನಾರು ರಕ್ಷಿಸುತ್ತಾರೆ ಎಂದು ಪ್ರಶ್ನಿಸಿದರು. ಬಾನು ಮುಷ್ತಾಕ್ ಅವರು ಹಿಂದೂ ವಿರೋಧಿಗಳು. ಅವರು ಅನ್ಯ ಧರ್ಮದವರಾಗಿದ್ದು ಅವರಿಂದ ನಾಡ ಹಬ್ಬ ದಸರಾ ಉದ್ಘಾಟಿಸಿ ರಾಜ್ಯದ ಅಸಂಖ್ಯಾತ ಹಿಂದೂಗಳ ಭಾವನೆಗೆ ನೋವಾಗುವುದಕ್ಕೆ ನಾವು ಬಿಡುವುದಿಲ್ಲ. ರಾಜ್ಯದಲ್ಲಿ ಸಾಧನೆ ಮಾಡಿದ ಅನೇಕ ಸಾಧಕರು ನಮ್ಮ ಧರ್ಮದಲ್ಲಿ ಇದ್ದಾರೆ. ಅವರಿಂದ ದಸರಾ ಉದ್ಘಾಟಿಸಿ ಎಂದು ಒತ್ತಾಯಿಸಿದರು. Chhaya Ramesh, C T V news, Sidlaghatta.